ಹಳ್ಳಿಕಾರ್ ದನ ಸಾಕಬೇಕು, ಹಳ್ಳಿ ಇದು ಮಾಡಬೇಕು, ಅಷ್ಟು ಬಿಟ್ಟರೆ.
ಖುಷಿ ಅಂದರೆ ಅದಕ್ಕಿಂತ ಬೇರೆ ಖುಷಿನೇ ಇಲ್ಲ. ನಾವು ಬೆನ್ಸ್ ಕಾರಾಗ ಓಡಾಡಿದ್ರು ಅಷ್ಟು ಖುಷಿ ಆಗಲ್ಲ.
ಕೇಳಿದ್ದನ್ನೆಲ್ಲ ಕೊಡೋದನ್ನು ಕಾಮಧೇನು ಅಂತಾರೆ. ನಮ್ಮ ಭಾಗದಲ್ಲಿ ಹಸು ಎಲ್ಲವನ್ನ ಕೊಡುತ್ತೆ. ರೈತನಿಗೆ ಹಸುವೇ ಜೀವನಾಧಾರ. ಇಂತಹ ಗೋತಳಿಗಳಲ್ಲಿ, ಅದರಲ್ಲೂ ಮುಖ್ಯವಾಗಿ ಭಾರತದಲ್ಲಿ ವಿನಾಶದ ಅಂಚಿನಲ್ಲಿರುವ ತಳಿಗಳಲ್ಲಿ ಹಳ್ಳಿಕಾರ್ ತಳಿಯೂ ಒಂದು. ಈ ತಳಿಯ ಪೋಷಕರನ್ನು ಯದುವಂಶದ ಪಂಗಡಕ್ಕೆ ಸೇರಿದ ಹಳ್ಳಿಕಾರ್ ಸಮುದಾಯ ಅಂತ ಕರೀತಾರೆ. ಭಾರತದ ಗೋತಳಿಗಳಲ್ಲಿ ಮೂರು ವಿಭಾಗ. ಅದರಲ್ಲಿ ಹಳ್ಳಿಕಾರ್ ತಳಿಯನ್ನು ಅಪ್ಪಟ ಕೆಲಸಗಾರ ತಳಿ ಎಂದು ಗುರುತಿಸಲಾಗುತ್ತದೆ. ಸತತವಾಗಿ 24 ಗಂಟೆ ಕೆಲಸ ಮಾಡ್ತಾ 10ರಿಂದ 14 ಟನ್ ಭಾರನ ಎಳೆಯಬಲ್ಲ ಅಸಾಧಾರಣ ಶಕ್ತಿ, ಸಾಮರ್ಥ್ಯ, ವೇಗ ಹೊಂದಿರುವ ಅಪರೂಪದ ತಳಿ ಹಳ್ಳಿಕಾರ್ ತಳಿ.
ಅದೇ ಕಾಲದಾಗಿಂದ ನಾವು ಆರಂಭ ಮಾಡ್ಕೊಂಡಿದ್ದೀವಿ ಸರ್. ಆರಂಭ ಮಾಡ್ತೀರಿ ಹಳ್ಳಿಕಾರ್ ದನನೇ ಕಟ್ಟೋದು ನಾವು. CMS ಇದು ಇಲಾಖೆ ಅವು ಬೇರೆ ಇದ್ದಾವೆ, ಹೌದು ಹೌದು ಅದೆಲ್ಲ. ಇವುದು ಮೇನ್ ನಮ್ಗೆ ಇವು ಬೇಕಾಗಿದ್ದು. ಫಸ್ಟು ಸಪ್ಲಾಂಬ ಜಾತ್ರೆ ಮಾಡ್ತೀರಿ. ಸಪ್ಲಾಂಬ ಮುಗಿದ ಮೇಲೆ ತಿರುಗಿ ನಾವು ಸಿಹಳ್ಳಿ ಜಾತ್ರೆ, ಬೇಬಿ ಸುತ್ತೂರು ಜಾತ್ರೆ ಎಲ್ಲ ಮಾಡ್ಕೊಂಬತ್ತೀರಿ. ಎಲ್ಲ ಕಡೆ ಪ್ರೈಸ್ ಬಂದಿದೆ ನಮ್ಗೆ. ನಾವು ಹೇಳ್ಕೊಳಕ್ಕೆ ಈಗ ಸಹ ನಮ್ಗೆ ಕಷ್ಟ ಇದೆ, ನಾವು ಇದೇ ಮಾಡ್ಕೊಂಡು ಮೈದಿದ್ದೀರಿ. ಸುಮ್ಮನೆ ಹೇಳ್ಕೊಂಡು ಜಬರ್ದಸ್ತಾಗಿ ಗಾಡಿಗಳು ಹತ್ಕೊಂಡು ಓಡಾಡ್ಕೊಂಡು ಅವಶ್ಯಕತೆ ನಮ್ಮಂಥದ್ದು ಏನಿಲ್ಲ. ಹಳ್ಳಿಕಾರ್ ದನ ಸಾಕಬೇಕು, ಹಳ್ಳಿ ಇದು ಮಾಡಬೇಕು, ಅಷ್ಟು ಬಿಟ್ಟರೆ ನಾವು ಕಾರಲ್ಲಿ ಓಡಾಡಬೇಕು, ಗಾಡಿಯಲ್ಲಿ ಓಡಾಡಬೇಕು, ಶೋಕ್ ಮಾಡಿ ಅನ್ನೋ ಅವಶ್ಯಕತೆ ಏನಿಲ್ಲ. ಸುಮ್ಗೆ ಇದು ನಾವು ರೈತರಂಗೆ ಇರಬೇಕು. ಸುಮ್ಗೆ ಜಂಬಕ್ಕೆ ನಾವು ಕಾರ್ ಎತ್ಕೊಂಡು ನಾವು ಮಾಡ್ತೀವಿ, ಇದು ಮಾಡ್ತೀವಿ, ಇದು ಮಾಡ್ತೀವಿ ಅನ್ನೋ ಸುಖ ನಮಗೇನು ಅವಶ್ಯಕತೆ ಏನಿಲ್ಲ ಸರ್.
ಇದರ ಮೂಲ ಹಳೆ ಮೈಸೂರು ಪ್ರಾಂತ್ಯ. ಇದು ರಾಜ್ಯಕ್ಕೆ ಅಷ್ಟೇ ಅಲ್ಲದೆ ದೇಶಕ್ಕೂ ಹೆಮ್ಮೆಯ ತಳಿ. ಈ ಹಳ್ಳಿಕಾರ್ ತಳಿ ಮುಖ್ಯವಾಗಿ ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಮೈಸೂರು, ಮಂಡ್ಯ, ತುಮಕೂರು, ಹಾಸನ, ಚಿಕ್ಕಮಗಳೂರು, ರಾಮನಗರ, ಕೋಲಾರ ಭಾಗ, ಅಂದರೆ ಹಳೆ ಮೈಸೂರು ಭಾಗದಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತೆ. ಮಹಾಭಾರತದ ಯುದ್ಧದಿಂದ ಹಿಡಿದು ರಾಜ ಮಹಾರಾಜರ ಯುದ್ಧಗಳು, ಇತ್ತೀಚೆಗೆ ಬ್ರಿಟಿಷರ ವಿರುದ್ಧ ಯುದ್ಧವನ್ನು ಗೆಲ್ಲಲು ಹಳ್ಳಿಕಾರ್ ತಳಿಯ ದನಗಳ ಕೊಡುಗೆ ಅಪಾರ ಅಂತಾರೆ ನಮ್ಮ ಸ್ಥಳೀಯರು.
ಖುಷಿ ಅಂದರೆ ಅದಕ್ಕಿಂತ ಬೇರೆ ಖುಷಿನೇ ಇಲ್ಲ. ನಾವು ಬೆನ್ಸ್ ಕಾರಾಗ ಓಡಾಡಿದ್ರು ಅಷ್ಟು ಖುಷಿ ಆಗಲ್ಲ. ಏನೋ ನಾವು ಹುಟ್ಟೋಕ್ಕಿಂತ ಮುಂಚೆನೇ ನಮ್ಮ ತಾತ ಮುತ್ತಾತ ಕಾಲದಿಂದನೂ ನಮ್ಮ ತಂದೆ ಸಾಕ ಬಂದವ್ರೆ. ಈಗ ಮೊದಲು ನಾವು ಸ್ಕೂಲಾಗ ಇರ್ಬೇಕಾದ್ರೆ ನಾನು ಉಳುಮೆ ಮಾಡಿದ್ದೀನಿ, ಎತ್ತಿನ ಬಂಡಿ ಹೊಡೆದಿದ್ದೀನಿ, ಕಾಲೇಜ್ಗೆ ಹೋಗ್ಬೇಕಾದ್ರೆ ಬಂದು ಎಲ್ಲ ಮಿಕ್ಕಿದ ಕೆಲಸ ಎಲ್ಲ ಮಾಡಿದ್ದೀನಿ. ಏನಂದರೆ ಇವಾಗ ಏನಂದರೆ ನಮ್ಮ ಯೂತ್ಸು ಎಲ್ಲ ಈ ಟ್ಯಾಕ್ಟ್ರಿ ಆ ಥರ ಹೋಗ್ತಾ ಇದ್ದಾರೆ. ನಮ್ಮ ಹಳ್ಳಿಕಾರನ್ನ ಜಾಸ್ತಿ ಬಳಸ್ತಾ ಇಲ್ಲ ಅಣ್ಣ. ನಮ್ಮ ಹಳ್ಳಿಕಾರ ಐತಲ್ಲ ಅಣ್ಣ, ಇದ್ರ ನಿಂಕ ಪ್ರತಿ ಇದ್ರದ್ದು ಆಲೆ ಆಗಲಿ, ಗಂಜಲ ಆಗಲಿ, ಸಗಣಿ ಆಗಲಿ ಬಹಳ ಶ್ರೇಷ್ಠವಾದದ್ದು ಅಣ್ಣ ಇದು.
ಶ್ರೇಷ್ಠವಾದದ್ದು.
ಇವಾಗ ಈ ಶುಗರು, BP ಈ ಥರ ಅನೇಕ ಕಾಯಿಲೆ ಇರ್ತೈತಲ್ಲ, ಇದ್ರ ಗಂಜಲ ಆಗಲಿ ಇದ್ರ ಹಾಲಾಗಲಿ ಕುಡೀಲಿ, ಯಾವುದೇ ಕಾಯಿಲೆ ಇರಲ್ಲ. ಇವಾಗ ಯೋಚನೆ ಮಾಡಿರಿ, ಮೊದಲು ಹಳೆ ಕಾಲದಾಗ ಹೆಂಗಿದ್ರು, ಹೆಂಗೆ ಬದುಕ್ತಾಯಿದ್ರು, ಈಗ ಈ ಕಾಲದಾಗ ಹೆಂಗೆ, ಇವಾಗ ಹುಟ್ಟೋ ಹೊಟ್ಟೆಗಿರೋ ಮಗುಗೆ ಕಾಯಿಲೆ ಈಗ.
ಹಳ್ಳಿಕಾರ್ ತಳಿಯ ದನಕರುಗಳಿಗೆ ಮನೆಯಲ್ಲಿ ರೈತರು ಮಕ್ಕಳಂತೆ ನಾಮಕರಣ ಮಾಡ್ತಾರೆ, ಮನೆ ಮಕ್ಕಳಿಗಿನ್ನ ಹೆಚ್ಚಾಗಿ ನೋಡ್ಕೊಳ್ತಾರೆ. ಮುಖ್ಯವಾಗಿ ಹಳೆ ಮೈಸೂರು ಭಾಗದಲ್ಲಿ ಜೋಡೆತ್ತಿನ ಬಂಡಿ ಓಟದ ಸ್ಪರ್ಧೆ ತುಂಬಾ ಫೇಮಸ್. ಇನ್ನು ಹಳ್ಳಿಕಾರ್ ತಳಿಗಳಲ್ಲಿ ಮೂರು ವಿಧ ಅಂತ ಹೇಳಲಾಗ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ಸಣ್ಣ ಮಳ್ಳಿಗೆ, ಗುಂಜುಮಾವು ಈ ಎರಡು ತಳಿಗಳು ಸದ್ಯ ಇದೆ. ಈ ಹಳ್ಳಿಕಾರ್ ತಳಿಗೆ ಭಾರತ ಸರ್ಕಾರ ಅಂಚೆ ಚೀಟಿಯನ್ನು ಸಹ ಬಿಡುಗಡೆ ಮಾಡಿದೆ. ಸರ್ಕಾರ ಮತ್ತು ಸಂಘ ಸಂಸ್ಥೆಗಳು ತಳಿ ಸಂರಕ್ಷಣೆಯ ಜೊತೆಗೆ ಹಳ್ಳಿಕಾರ್ ಈ ಏನು ತಳಿ ಇದೆ ಇದನ್ನು ಉಳಿಸಿ ಮುಂದಿನ ಪೀಳಿಗೆಗೂ ಬೆಳೆಸ್ಕೊಂಡು ಹೋಗಬೇಕಿದೆ. ಇತ್ತೀಚೆಗೆ ಕೆಲವರು ಹಳ್ಳಿಕಾರ್ ತಳಿಯ ಪೇಟೆಂಟ್ ಪಡೆದವರಂತೆ ನಡೆದುಕೊಳ್ತಾ ಇದ್ದಾರೆ. ಇನ್ನು ವಿನಾಶದ ಅಂಚಿನಲ್ಲಿರುವ ಹಳ್ಳಿಕಾರ್ ತಳಿಯ ರಕ್ಷಣೆ, ಪಾಲನೆ, ಪೋಷಣೆ ಆಗಬೇಕಿದೆ. ಮುಖ್ಯವಾಗಿ ಹೊಸಕೋಟೆ, ಬೆಂಗಳೂರು, ಮಂಡ್ಯ, ಮೈಸೂರು ಭಾಗಗಳಲ್ಲಿ ಯಶಸ್ವಿ ಕೃಷಿಕರು ಹಳ್ಳಿಕಾರ್ ತಳಿಯನ್ನು ದನ ಎತ್ತುಗಳನ್ನು ಸಾಕೋದು, ಮುಖ್ಯವಾಗಿ ಜಾತ್ರೆಗಳಲ್ಲಿ ಪ್ರದರ್ಶನ ಮಾಡುವುದು, ಮಾರುವುದು, ಕೊಳ್ಳುವುದನ್ನು ಪ್ರತಿಷ್ಠೆಯಾಗಿ ಭಾವಿಸ್ತಾರೆ. ಹಳ್ಳಿಕಾರ್ ತಳಿ ಹೆಸರಲ್ಲಿ ಹಳ್ಳಿ ಪದ ಇದೆ. ಇದು ಗಟ್ಟಿತನದ ದುಡಿಮೆಯ ಸಂಕೇತವಾಗಿ ಎದ್ದು ಕಾಣುತ್ತೆ. ನಿಜವಾಗ್ಲೂ ಹಳ್ಳಿಕಾರ್ ನಮ್ಮ ಭಾಗದ ಹೆಮ್ಮೆ ಅಂದರೆ ತಪ್ಪಾಗಲಾರ್ದು.